ಏನಂತ?
ಅಲ್ಲ, ಮೊದಲನೇದು ಅವರು ಈಗ ಒಂದು ಅಧಿಕಾರಿಯಾಗಿ ಯಾವುದೇ ಇಲಾಖೆ ಬಂದರೆ ಅವ್ರ ಜವಾಬ್ದಾರಿ. ಪ್ರತಿ ಸಾರಿ ಮಂತ್ರಿಗಳು ಹೇಳಬೇಕು, ಸಿ ಎಮ್ ಹೇಳ್ಬೇಕಂದ್ರೆ ಅದೇನು ಎಲ್ಲಿ ಸಿಸ್ಟಮ್ ಇಲ್ಲ. ಸೊ ಹೀಗಾಗಿ ಅವ್ರ ಜವಾಬ್ದಾರಿ ಅವ್ರು ಎತ್ಕೊಂಡು ಮಾಡ್ಬೇಕು, ನಾವು ಹೇಳೋದಲ್ಲ. ಈಗ ಹೆಂಗಾಗಿದೆ ಅಂದರೆ ಎಲ್ಲದಕ್ಕೂ ನಾವು ಹೇಳ್ಬೇಕಾಗಿದೆ. ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದ್ರೆ ಒಂದು ಸಣ್ಣ ಘಟನೆ ಆದರೂ ಅದನ್ನ ನೋಡಿ ಅಂತ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲ ನಾವು ಮೊದಲೇ ಮಾಡಿದ್ದೀವಿ ಅನ್ನೋದು ಭಾಳ ಕಡಿಮೆ ಆಗಿದೆ. ಅದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಅದಕ್ಕೆ ನಾವು ಕೂಡ ಇತ್ತಿತ್ತಲಾಗಿ ಪೊಲೀಸ್ ಇಲಾಖೆಯಲ್ಲಿ ಭಾಳಷ್ಟು ಸಮಸ್ಯೆಗಳ ನೋಡಿದ್ದೀವಿ. ಒಂದು ವರ್ಷ ನೀವು ನೋಡಿದಿರಿ, ನಾವು ನೋಡಿದ್ದೀವಿ. ಹೀಗಾಗಿ ನಮ್ಮ ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಸರಿಗಿಡಬೇಕು, ಜನರ ಕೆಲಸ ಫಾಸ್ಟಾಗಿ ಆಗ್ಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಇಟ್ಕೊಳ್ತೀವಿ, ಇಲ್ಲಾಂದ್ರೆ ಮತ್ತೆ ಅನಿವಾರ್ಯ. ನಮಗೆ ಜನ ಮುಖ್ಯ, ಇಲ್ಲಿ ಕಾನೂನು ಸುವ್ಯವಸ್ಥೆ ಮುಖ್ಯ. ಯಾಕಂದ್ರೆ ಈ ಘಟನೆಗಳ ಮುಂಚೆನ ಗೊತ್ತೇ ಇರ್ತೈತಿ, ಗೊತ್ತಿರುತ್ತೆ ಯಾರಿಗೂ ಗೊತ್ತಿಲ್ಲ, ಮುಂಚೆನೇ ಇದೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತೈತಿ. ಅವಾಗ ಇವರು ಅಡ್ವಾನ್ಸ್ ಆಗಿ ಕ್ರಮ ಕೈಕೊಂಡ್ರೆ ಇಂಥವೆಲ್ಲ ಆಗೋದಿಲ್ಲ. ಅದಕ್ಕೆ ಇದು ಉದಾಹರಣೆ ಅಂದ್ರೆ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತೆ ಮುಂದೆ ಯಾವ್ದಾರು ಆದ್ರೂ ಕೂಡ ನಾವು ಅದೇ ರೀತಿ ಇದೇ ಕ್ರಮ ಕೈಕೊಳ್ಳೋದು, ನೋ ಡೌಟ್.
ಉಳಿದ ಇಲಾಖೆಗೂ ಇದೊಂದು ಸಂದೇಶ.
ಅದರಲ್ಲಿ
ನಿಮ್ಮ ಹಸ್ತಕ್ಷೇಪನ ನೀವು ಮಾಡಲ್ಲ, ಆದರೆ ಈ ರೀತಿಯ.
ಅವ್ರವರ ಮಾಡ್ಬೇಕು, ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು. ನಾವು ನಾವು ಅವ್ರಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ತನ್ನ ಇಲಾಖೆ ತನ್ನ ಜನಕ್ಕೆ ಹೆಂಗೆ ಸೇವೆ ಕೊಡ್ಬೇಕು ಅವ್ರ ಡ್ಯೂಟಿ ಅದು.
ಸರ್, ಪಂಚ ಗ್ಯಾರಂಟಿಗಳು ರಾಜ್ಯದಲ್ಲಿ ಸರ್ಕಾರ ಸ- ಸ- ಸರಿಯಾಗಿ ಅದು ಇದು ಜಾರಿಗೆ ಬರ್ತಾ ಇಲ್ಲ ಅಂತ ಹೇಳಿ ಒಂದು ಆರೋಪ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ಮಹಿಳೆಯರು ಕೊಡ್ಬೇಕಂತ ಎರಡ್ ಸಾವಿರ ರೂಪಾಯಿ ಹಣ ಆಗಿರ್ಬೋದು, ಅವು ಯಾವುದು ಮೂರು ತಿಂಗಳಿಂದ ಬರ್ತಾನೆ ಇಲ್ಲ.
ಅಲ್ಲ, ಪ್ರತಿ ಸಾರಿ ಲೇಟ್ ಆಗ್ತೈತೆ, ಆಗಿಲ್ಲ, ಇದೇನು ಹೊಸದಲ್ಲ. ಈಗ ಎರಡು ವರ್ಷದಲ್ಲಿ ಸುಮಾರು ಸಾರಿ ಮೂರು ತಿಂಗ್ಳಿಗೆ ಒಂದು ಸಾರಿ ಕೊಡ್ತೀವಿ, ಎರಡು ತಿಂಗಳೈತಿ ಕಂಪಲ್ಸರಿ. ವಿರೋಧ ಪಕ್ಷ ಆರೋಪಿಯನ್ನ ಈಗ ಗೆರೆ ಹೊಡೆದಂಗೆ ಇವತ್ತು ಮೂವತ್ತು ತಾರೀಕು ಐದು ಗಂಟೆಗೆ ಜಮಾ ಆಗ್ಬೇಕಂತಾರೆ ಅವರು. ಅದೊಂದು ದೊಡ್ಡ ಆರೋಪ ಅದು, ಅದೇ ದೊಡ್ಡ ಸಾಧನೆ ಅವ್ರದ್ದು. ಅದು ಐದು ದಿವ್ಸ ಬಿಟ್ಟು ಆಗ್ಬೋದು, ನಿಮ್ಮ ಒಂದು ಒಂದು ತಿಂಗ್ಳು ಬಿಟ್ಟು ಆಗ್ಬೋದು. ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವುದೂ ಕೂಡ ಆಗೋಲ್ಲ. ಮತ್ತು ನಾವು ಎಲ್ಲಿ ತಪ್ಪಿಸಿದೆ ಎಲ್ಲಿ?
ಅಲ್ಲ, ಅವರು ಈಗ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳಿದ್ರು, ನಾವು ತಿಂಗಳ ತಿಂಗಳ ಎಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ, ನಿಮ್ಗೆ ಮಾತು ಕೊಟ್ಟಿದ್ದೀವ ಅಂತ ಹೇಳಿದ್ರು.
ಅಲ್ಲ ಅಲ್ಲ ತಿಂಗಳ ಮಾತು ಕೊಡಲಿ ಬಿಡಲಿ, ತಿಂಗಳ ಅಂತ ಇದೆಯಾರ ಅದು ಅದು ಲೇಟ್ ಆಗ್ತೈತೆ ಅಷ್ಟೇ. ಈಗ ಸುಮಾರು ಸಾರಿ ಲೇಟ್ ಆಯ್ತು. ಈಗೂ ಕೂಡ ನಾವು ಇನ್ನು ಎರಡು ತಿಂಗಳು ಕೊಟ್ಟಿಲ್ಲ. ಈಗ ಒಂದೊಂದು ಸಾರಿನ ಎರಡೆರಡು ತಿಂಗಳದ್ದು ಕೂಡಿಸಿ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನು ಅದು ಸಾರ್ವಜನಿಕ ಚರ್ಚೆ ಅಲ್ಲ ಅಲ್ಲ ಅದು ತೊಗೊಳೋರು ತೊಗೊಳ್ತಿದ್ದಾರೆ, ಕೊಡೋರು ಕೊಡ್ತಾ ಇದ್ದಾರೆ. ಅದ್ರ.